ಇದು ಬ್ರೆಜಿಲ್ದು ಮಿಷಿನ್ ಸರ್ ಇದು. ಇದ್ರಲ್ಲಿ ಏನಿದೆ, ತರ್ಟೀನ್ ಎಮ್ ಎಮ್ ಮತ್ತು ಫೈವ್ ಎಮ್ ಎಮ್ ಎರಡು ಥರ ಚಾಪಿಂಗ್ ಇದೆ. ತರ್ಟೀನ್ ಎಮ್ ಎಮ್ ಒಂದು ಹಸುಗಳಿಗೂ ಆಗುತ್ತೆ, ಫೈವ್ ಎಮ್ ಎಮ್ ಒಂದು ಕುರಿಗಳಿಗೆ ಮಾಡ್ಕೊಡ್ತಾರೆ ಸರ್. ಇವತ್ತು ಇಲ್ಲ ಮಿನಿಮಮ್ ಹತ್ತರಿಂದ ಹದಿನೈದು ಟನ್ನು ನಾವು ಪರ್ ಡೇ ಸೇಲ್ ಮಾಡ್ತಾ ಇದ್ದೀವಿ. ಆ ರೈತರುಗಳ ಹತ್ರನೇ ಜೋಳನ ಖರೀದಿ ಮಾಡಿ ಸೈಲೇಜ್ ಮಾಡ್ಕೊಡೋದು ಎಲ್ಲ ಥರನೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಒಂದು ಒಂದು ಕಾಲು ಟನ್ವರೆಗೂ ಪ್ರೆಸಿಂಗ್ ಆಗುತ್ತೆ ಸರ್ ಇದು. ಯಾವುದೇ ರೀತಿ ಏರ್ ಪಾಸ್ ಆಗಲ್ಲ. ಐವತ್ತೈದರಿಂದ ಅರವತ್ತು ಕೆಜಿವರೆಗೂ ಬರುತ್ತೆ ಸರ್ ಇದೊಂದು ಬ್ಯಾಗ್. ಸರ್, ಎಂಬತ್ತೈದರಿಂದ ತೊಂಬತ್ತು ದಿವಸ ಕಟಾವು ಮಾಡ್ಕೊಂಡು ತಗೊಬಂದು ಹಾಕಿದ್ರೆ ಮಾತ್ರ ರಿಸಲ್ಟ್ ಸರ್. ಸ್ಟಾರ್ಟಿಂಗಲ್ಲಿ ಮಾಡ್ಬೇಕಾದ್ರೆ ಸ್ವಲ್ಪ ಭಯ ಉಂಟಾಯ್ತು ಸರ್ ನಮಗೆ, ಆಗುತ್ತೋ ಇಲ್ವೋ ಏನೋ ಯಾವ ಥರ ಅಂತೇಳಿ. ಒಂದು ಬ್ಯಾಗು ಎರಡು ಬ್ಯಾಗ್ ತೊಗೊಂಡ್ರೆ ಇವತ್ತು ಐದರಿಂದ ಹತ್ತು ಬ್ಯಾಗ್ ತೊಗೊಂಡು ಹೋಗ್ತಾರೆ, ಟನ್ ಗಟ್ಟಲೆ ಇಳಿಸ್ಕೊಂತ ಇದ್ದಾರೆ ಸರ್. ನಾವು ಇಲ್ಲೇ ಅಂತಲ್ಲ ಸರ್, ನನಗೆ ಆಂಧ್ರ ಪ್ರದೇಶ, ತಮಿಳ್ನಾಡು, ಕೇರಳ, ಮೈಸೂರು ನಿಮ್ಮ ಐಟಮ್ ಚೆನ್ನಾಗಿಲ್ಲ ನಮಗೆ ಬೇಡ ಅಂತ ಇವತ್ತವರೆಗೂ ಯಾರು ಹೇಳಿಲ್ಲ ಸರ್. ನಮ್ಮ ಲೋಕಲಲ್ಲೇ ಒಂದು ಏಳೆಂಟು ಜನಕ್ಕೆ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡ್ಕೊಂಡಿದ್ದೀವಿ. ನಮಗೂ ಏನಿದು ಮಾಡಿದ್ಮೇಲೆ ಲಾಸು ಅಂತ ಏನು ಕಾಣಿಸಿಲ್ಲ ಸರ್. ಒಟ್ನಲ್ಲಿ ಏನು ಅಂದರೆ ನಮ್ಮ ಒಂದು ಉದ್ಯೋಗಕ್ಕೆ ಇವತ್ತು ನಾವು ಮಾಡ್ತಾ ಇರೋ ಕೆಲಸಕ್ಕೆ ಏನು ಮೋಸ ಇಲ್ಲ ಸರ್. ಇದೇ ಬೆಲ್ಲ ನಾವು ಯೂಸ್ ಮಾಡೋದು ಎಪ್ಪತ್ತು ರೂಪಾಯಿ ಕೆ ಜಿ ಸರ್ ಇದು. ರೈತರುಗಳು ಅದೇನು ಬೆಳೆದ ಜೋಳ ನಾವು ನಮ್ಮ ತಗೊಂಬಂದ್ರೆ ನಾವೇ ಅವರಿಗೆ ಪುಡಿ ಮಾಡಿ ಕಲ್ಚರೆಲ್ಲ ಹಾಕಿ ಬ್ಯಾಗ್ ಮಾಡಿ ಕೊಡ್ತೀವಿ. ರೈತರಿಗೆ ಯಾವ ರೀತಿ ಅನುಕೂಲ ಆಗುತ್ತೋ ಅದೊಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತೀವಿ ಸರ್. ರೈತರಿಗೆ ಅನುಕೂಲ ಆಗಬೇಕಷ್ಟೇ. ಮೂರು ತಿಂಗಳಿಂದ ಆರು ತಿಂಗಳವರೆಗೂ ಅದನ್ನು ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡು ಯೂಸ್ ಮಾಡ್ಬೋದು ಸರ್. ನಮಸ್ತೆ, ಸಂತೋಷ್ ಅಂತೇಳಿ, ಭದ್ರಾವತಿ ತಾಲೂಕು, ಶಿವಮೊಗ್ಗ ಜಿಲ್ಲೆ, ಕೂಡ್ಲಿಗೆರೆ ಹೋಬಳಿ. ನಾವು ಈಗ ಬೆಂಗಳೂರಲ್ಲಿ ವರ್ಕ್ ಮಾಡ್ತಾ ಇದ್ವು. ಅಲ್ಲಿಂದ ನಮಗೆ ಕೋವಿಡ್ ಎಲ್ಲ ಬಂದು ಸ್ವಲ್ಪ ನಮಗೂ ತೊಂದರೆಗಳಾಯಿತು. ಅಲ್ಲಿಂದ ಬಂದು ಊರಿಗೆ ಬಂದು ಸ್ವಲ್ಪ ದಿವಸ ಕಾಲಹರಣ ಮಾಡ್ದೆ ಸರ್. ಹಂಗೆ ಇದ್ದು ಏನಾರು ಮಾಡಬೇಕು ಅಂತೇಳಿ ಹುಡ್ಕೊಂಡು ಹುಡ್ಕೊಂಡು ಹೊರಟಾಗ ನಮಗೆ ಹೆಚ್ಚು ಕಂಡಿದ್ದೆ ಸೈಲೇಜ್ ಮಾಡೋ ವಿಧಾನ. ಒಂದು ಹಸುಗಳಿಗೆ ಮೇವನ್ನು ಮಾಡಿದ್ರೆ ಅದು ನಮಗೂ ಒಂದು ಉದ್ಯೋಗ ಆಗುತ್ತೆ ಅನ್ನೋ ಒಂದು ಲೆಕ್ಕಕ್ಕೆ ನಾವು ಈಗ ಒಂದು ಈ ಸೈಲೇಜನ್ನ ಒಂದು ಓಪನ್ ಮಾಡ್ಕೊಂಡಿದ್ದೀವಿ ಸರ್. ಬಟ್ ಏನು ಅಂತಂದರೆ ಈಗ ನಾವು ಇಲ್ಲಿ ಮಾಡಿದ್ರಿಂದ ನನಗೆ ಸ್ಟಾರ್ಟಿಂಗಲ್ಲಿ ಮಾಡಬೇಕಾದ್ರೆ ಸ್ವಲ್ಪ ಭಯ ಉಂಟಾಯ್ತು ಸರ್ ನಮಗೆ, ಆಗುತ್ತೋ ಇಲ್ವೋ ಏನೋ ಯಾವ ಥರ ಅಂತೇಳಿ. ಆಗೇನಾಯಿತು, ನಾವು ಬತ್ತು ತಾವು ತೊಗೊಂಬರ್ತಾ ಇರೋ ಜೋಳ ನಾವು ಕೊಡ್ತಾ ಇರೋ ಸೇಲರ್ಗೆಲ್ಲ ನಮ್ಮದು ಫಸ್ಟ್ ಕ್ವಾಲಿಟಿ ಮತ್ತು ಕ್ವಾಲಿಟಿ ಚೆನ್ನಾಗಿ ಬರ್ತಾ ಇದೆ ಅಂತೇಳಿ ಇವತ್ತು ಒಬ್ಬರ ಒಂದು ಬ್ಯಾಗು ಎರಡು ಬ್ಯಾಗ್ ತೊಗೊಂಡ್ರೆ ಇವತ್ತು ಐದರಿಂದ ಹತ್ತು ಬ್ಯಾಗ್ ತೊಗೊಂಡು ಹೋಗ್ತಾರೆ, ಟನ್ ಗಟ್ಟಲೆ ಇಳಿಸ್ಕೊತಾ ಇದ್ದಾರೆ ಸರ್. ನಾವು ಇಲ್ಲೇ ಅಂತಲ್ಲ ಸರ್, ನನಗೆ ಆಂಧ್ರ ಪ್ರದೇಶ, ತಮಿಳ್ನಾಡು, ಕೇರಳ, ಮೈಸೂರು ಮತ್ತು ಈ ಕಡೆ ಬಂದು ಆ, ರಾಣಿಬೆನ್ನೂರು, ಆಮೇಲೆ ಬಳ್ಳಾರಿ, ಯಾದಗಿರಿ, ಈ ಕಡೆ ಎಲ್ಲ ಸರೌಂಡಿಂಗ್ ಎಲ್ಲ ನಾವು ಈಗ ನಮ್ಮದೇ ಇಲ್ಲಿ ನಮ್ಮ ಭದ್ರಾವತಿ ಟ್ರಾನ್ಸ್ಪೋರ್ಟ್ ಇದೆ, we are L ಇದೆ, ನವತ ಟ್ರಾನ್ಸ್ಪೋರ್ಟ್ ಇದೆ. ಈ ಟ್ರಾನ್ಸ್ಪೋರ್ಟ್ಗಳಲ್ಲಿ ಅವ್ರು ಯಾರೇ ಎಷ್ಟೇ ಒಂದು ಬ್ಯಾಗ್ ಕೇಳಿದ್ರು ನಾವು ಸುಧಾ ಇಲ್ಲಿಂದ ಟ್ರಾನ್ಸ್ಪೋರ್ಟ್ಗೂ ಹಾಕ್ತಾ ಇದ್ದೀವಿ. ಮತ್ತು ಈ ಕಡೆ ಒಂದು ಬ್ಯಾಗ್ ತೊಗೊಂಡೋದ್ರಲ್ಲ ಆ ಕಡೆಯಿಂದ ಗಾಡಿಗಳು ಕಳಿಸಿ ಅವರೇ ತೊಗೊಂಡು ಹೋಗ್ತಾ ಇದ್ದಾರೆ ಸರ್. ಇವತ್ತು ಇಲ್ಲ ಮಿನಿಮಮ್ ಹತ್ತರಿಂದ ಹದಿನೈದು ಟನ್ನು ನಾವು ಪರ್ ಡೇ ಸೇಲ್ ಮಾಡ್ತಾ ಇದ್ದೀವಿ. ಕ್ವಾಲಿಟಿನೂ ಚೆನ್ನಾಗಿ ಹೋಗ್ತಾ ಇದೆ. ತೊಗೊಂಡೋಗಿರೋಂಥವ್ರು ಎಲ್ಲರೂ ಅಷ್ಟೇ ಕ್ವಾಲಿಟಿ ತುಂಬ ಚೆನ್ನಾಗಿ ಬಂದಿದೆ, ನಮಗೆ ನೆಕ್ಸ್ಟು ಒಂದೊಂದು ಐಟಮ್ ಜಾಸ್ತಿ ಬೇಕಾಗುತ್ತೆ ಸಿಗುತ್ತಾ ಅಂತೇಳಿ ಕೇಳ್ತಾ ಇದ್ದಾರೆ ಹೊರತು ನಿಮ್ಮ ಐಟಮ್ ಚೆನ್ನಾಗಿಲ್ಲ ನಮಗೆ ಬೇಡ ಅಂತ ಇವತ್ತವರೆಗೂ ಯಾರೂ ಹೇಳಿಲ್ಲ ಸರ್. ಯಾಕೆಂದರೆ ನಾವು ಆ ಥರ ರೈತರುಗಳ ಹತ್ರನೇ ಹೋಗಿ ನಾವು ಖುದ್ದಾಗಿ ನೋಡಿ ತೊಗೊಂಡು ಬಂದು ನಾವು ಮಾಡೋದ್ರಿಂದ ನಮಗೆ ಕ್ವಾಲಿಟಿ ಚೆನ್ನಾಗಿ ಬರ್ತಾ ಇದೆ, ಐಟಮು ನಮಗೆ ಸಕ್ಸಸ್ಫುಲ್ ಆಗ್ತಾ ಇದೆ. ಇವತ್ತು ನಮ್ಮಲ್ಲಿ ಏನಂದರೆ ಸರ್, ಈಗ ಮಾ ಇದು ಮಾಡಿದ್ದು ನಮ್ಗೆ ಏನು ಲಾಸ್ ಆಗಿಲ್ಲ ಸರ್. ಇವತ್ತು ಎಲ್ಲದರಲ್ಲೂ ಅನುಕೂಲ ಆಗಿದೆ. ಇವತ್ತು ನಮ್ಮ ಲೋಕಲಲ್ಲೇ ಒಂದು ಏಳೆಂಟು ಜನಕ್ಕೆ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡ್ಕೊಂಡಿದ್ದೀವಿ, ಅವರಿಗೆ ಕೈ ಉದ್ಯೋಗ ಅಂತ ಕೊಟ್ಟಿದ್ದೀವಿ. ಬಟ್ ನಾವು ಜೊತೆಗೆ ಸೇರ್ಕೊಂಡು ಹೆಲ್ಪ್ ಮಾಡ್ಕೊಂಡು ನಾವು ನಮಗೂ ಏನೈತೆ ಮಾಡಿದ್ಮೇಲೆ ಲಾಸು ಅಂತ ಏನು ಕಾಣಿಸಿಲ್ಲ ಸರ್. ಒಟ್ನಲ್ಲಿ ಏನು ಅಂದರೆ ನಮ್ಮ ಒಂದು ಉದ್ಯೋಗಕ್ಕೆ ಇವತ್ತು ನಾವು ಮಾಡ್ತಾ ಇರೋ ಕೆಲಸಕ್ಕೆ ಏನು ಮೋಸ ಇಲ್ಲ. ಒಟ್ಟಿನಲ್ಲಿ ಒಂದು ಏನು ಅಂತಂದರೆ ಇದು ಮಾಡಿದ್ರಿಂದ ನಮ್ಮ ರೈತರುಗಳಿಗೆ, ಲೋಕಲ್ ರೈತರುಗಳಿಗೆ ಅನುಕೂಲ ಆಗಿದೆ ಅಂತ ಒಂದು ಉದ್ದೇಶನ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಮೇನ್ ಬಂದು ಜೋಳ ಸರ್. ನಾವು ಈ ಜೋಳನ ಯಾವ ಥರ ಮಾತೆ ನಾವು ಸೆಲೆಕ್ಟ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಸರ್. ನೀವು ನೋಡ್ಬೋದು ಇಲ್ಲಿ ಇಲ್ಲಿ ನಾವು ಏನಿದೆ ಈ ಥರ ಮಾಡಿದಾಗ ನಮಗೆ ನೋಡಿ ಸರ್, ಇಲ್ಲಿ ಹಾಲು ಬರಬೇಕು. ಈ ಥರ ಈ ಥರ ಹಾಲು ಬಂದಾಗ ಏನಾಗುತ್ತೆ, ಫರ್ಮೆಂಟೇಷನ್ ಚೆನ್ನಾಗುತ್ತೆ. ಈ ಹಾಲಿನ ಪ್ರಮಾಣ ಇದ್ದಾಗ ಅಷ್ಟೇ ಸರ್ ಇದರಲ್ಲಿ ನಮಗೆ ಇಲ್ಲಿ ಹಸುಗಳಿಗೆ ಹಾಕ್ದಾಗ, ಕುರಿಗಳಿಗೆ ಹಾಕಿದಾಗ ಅದು ರಿಸಲ್ಟ್ ಬರೋದೇ ಇದ್ರಲ್ಲಿ ಸರ್ ಏನಿರೋದು. ಡ್ರೈ ಆದ್ರೂ ಇದರಲ್ಲಿ ಯಾವುದೇ ರೀತಿ ರಿಸಲ್ಟ್ ಬರಲ್ಲ, ತುಂಬ ಎಳೆದಾದ್ರೂ ರಿಸಲ್ಟ್ ಬರಲ್ಲ. ಇದಕ್ಕೆ ಏನಿದೆ ಸರ್, ಎಂಬತ್ತೈದರಿಂದ ತೊಂಬತ್ತು ದಿವಸ ಕಟಾವು ಮಾಡ್ಕೊಂಡು ತೊಗೊಬಂದು ಹಾಕಿದ್ರೆ ಮಾತ್ರ ರಿಸಲ್ಟ್ ಸರ್. ಕೆಲವರು ಕೊಡ್ಬೋದು ಸರ್, ಎಳೆದು ಜೋಳ ಕೊಟ್ಟು ಆರು ರೂಪಾಯಿ ಕೆ ಜಿ, ಐದು ರೂಪಾಯಿ ಕೆ ಜಿ ಕೊಡ್ತಾರೆ. ಬಟ್ ಆ ಜೋಳ ನಮಗೆ ಕಮ್ಮಿ ಸಿಗುತ್ತೆ, ತೊಗೊಬಂದು ಮಾಡಿ ಕೊಡ್ಬೋದು ಸರ್. ಬಟ್ ನಾವು ಆ ಥರ ಇಲ್ಲ, ಎಂಬತ್ತರಿಂದ ತೊಂಬತ್ತು ದಿವಸ ಜೋಳನೇ ಕಟ್ ಮಾಡಿಸ್ತೀವಿ. ಅದನ್ನು ತೊಗೊಬಂದು ನಾವು ಇಲ್ಲಿ ಏನು ಮಾಡ್ತೀವಿ ಸರ್, ಇಲ್ಲಿ ಮಿಷಿನಿಗೆ ಕೊಟ್ಟು ನಾವು ಇಲ್ಲಿ ಪ್ರೆಸ್ಸಿಂಗ್ ನಮಗೆ ಗೊತ್ತಾಗ್ಬಿಡುತ್ತೆ ಸರ್. ತುಂಬ ಎಳೆದಾಯಿತು ಅಂದರೆ ಜಾಸ್ತಿ ನೀರು ಲಿಕ್ವಿಡ್ ಜಾಸ್ತಿ ಆಗೋಗುತ್ತೆ. ಅವಾಗ ನಾವೇನು ಮಾಡ್ತೀವಿ, ಅದನ್ನು ನಿಲ್ಲಿಸ್ಬಿಡ್ತೀವಿ ಸರ್. ನಾವು ರೈತರ ಹತ್ರ ಹೋಗಿ ರೈತರುಗಳ ಹತ್ರ ತಗೊಂಡು ನಾವು ಅದನ್ನು ಚೆಕ್ ಮಾಡಿ ತೊಗೊಬಂದು ನಾವಿಲ್ಲಿ ಸೇಲ್ ಮಾಡೋದು ಸರ್. ಮತ್ತು ನಾವು ಫಸ್ಟ್ ಕ್ವಾಲಿಟಿ ಜೋಳನೇ ಆಯ್ಕೆ ಮಾಡೋದು ಸರ್. ಸರ್, ಈ ಮಿಷಿನ್ ಬಂದು ಮೂಲತಃ ಬ್ರೆಜಿಲ್ ಸರ್ ಇದು. ಈ ಮಿಷಿನ್ ಬ್ರೆಜಿಲಿಂದ ತೊಗೊಂಡು ಮೈಸೂರಲ್ಲಿ ಒಬ್ಬರು ನಮ್ಮ ಸ್ನೇಹಿತರು ಯೂಸ್ ಮಾಡ್ತಾಯಿದ್ರು. ಆ ನಮ್ಮ ಸ್ನೇಹಿತರು ಸ್ವಲ್ಪ ಅವ್ರಿಗೆ ಅಲ್ಲಿಂದ ಪ- ಆ ಏನು ಅವ್ರಿಗೇನೋ ಪ್ರಾಬ್ಲಮ್ಗಳಾಗಿ ಅವರು ಮಿಷಿನ್ನ ಸೇಲಿಗೆ ಅಂತ ಹೇಳಿದ್ರು. ಅವಾಗ ನಾವು ಒಂದು ದಿವಸ ಈ ಮಿಷಿನ್ ಅವ್ರು ಯೂಸ್ ಮಾಡೋ ದಿವಸ ಹೋಗಿ ನೋಡ್ದೋ ಸರ್. ಈ ಮಿಷಿನ್ ಯೂಸ್ ಮಾಡೋ ದಿವಸ ಹೋಗಿ ನೋಡಿ ನಮಗೆ ಭಾಳ ಖುಷಿ ಆಯಿತು. ಇದನ್ನು ತೊಗೊಂಡ್ರೆ ನಮ್ಮ ಕಡೆಗೆ ಅನುಕೂಲ ಆಗುತ್ತೆ ಅಂತೇಳಿ ಈ ಮಿಷಿನ ನಾವು ಮೈಸೂರಿಂದ ತೊಗೊಂಡು ಬಂದ ಸರ್. ಈಗ ಈ ಮಿಷಿನ್ ಏನು ಅಂದರೆ ಸರ್, ಈಗ ನಾವು ಈಗ ಏನೀಗ ಚಾಪ್ ಮಾಡ್ತಾ ಇದೀವಿ, ಈಗ ಕಾರ್ನ ನಾವು ಡೈರೆಕ್ಟಾಗಿ ಮಿಷಿನ್ ಚಾಪ್ ಆದರೆ ಇದು ಹೈಡ್ರಾಲಿಕ್ ಪ್ರೆಸ್ಸಿಂಗ್ ಸರ್. ಇದು ಇಲ್ಲಿ ನೋಡ್ಬೋದು ನೀವು, ಇದು ಹೈಡ್ರಾಲಿಕ್ ಪ್ರೆಸ್ಸಿಂಗ್ ಆಗುತ್ತೆ ಸರ್. ಇಲ್ಲಿ ಹೈಡ್ರಾಲಿಕ್ ಪ್ರೆಸ್ಸಿಂಗ್ ಆದಾಗ ಅಂತ ಒಂದು ಒಂದು ಕಾಲ್ ಟನ್ವರೆಗೂ ಪ್ರೆಸ್ಸಿಂಗ್ ಆಗುತ್ತೆ ಸರ್. ಇದು ಯಾವುದೇ ರೀತಿ ಏರ್ ಪಾಸ್ ಆಗಲ್ಲ. ಈ ಬ್ಯಾಗು ನಾವು ಮತ್ತೆ ಫಸ್ಟ್ ಕ್ವಾಲಿಟಿ ಬ್ಯಾಗ್ ಹಾಕ್ತೀವಿ ಸರ್. ಇದರಲ್ಲಿ ಬ್ಯಾಗ್ ಬಂದು ನಾವು ರೀಸ ರಿಯೂಸ್ ಮಾಡುವ ಸರ್. ಬ್ಯಾಗು ಕ್ವಾಲಿಟಿ ಬ್ಯಾಗ್ ಇರುತ್ತೆ. ಒಂದು ಬ್ಯಾಗ್ ನಮಗೆ ಐವತ್ತೆಂಟು ರೂಪಾಯಿ ಬೀಳುತ್ತೆ ಸರ್ ಈ ಬ್ಯಾಗು. ಇದೇನಾಗುತ್ತೆ, ನಮಗೆ ಹೈಡ್ರಾಲಿಕ್ ಪ್ರೆಸ್ಸಿಂಗ್ ಆದಾಗ ಒಂದು ಒಂದು ಕಾಲ್ ಟನ್ ಪ್ರೆಸ್ಸಿಂಗ್ ಆಗುತ್ತೆ ಸರ್. ಒಂದು ಬ್ಯಾಗ್ ನಮಗೆ ಐವತ್ತೈದರಿಂದ ಅರವತ್ತು ಕೆ ಜಿವರೆಗೂ ಬರುತ್ತೆ ಸರ್ ಇದೊಂದು ಬ್ಯಾಗು. ಆ ಬ್ಯಾಗು ಪ್ರೆಸ್ಸಿಂಗ್ ಆದಾಗ ಏರ್ ಔಟ್ ಆಗಲ್ಲ, ಯಾವುದಕ್ಕೆ ಕೆಡಲ್ಲ. ಅದೊಂದು ಈ ಮಿಷಿನ್ದು ಮಾನ್ಯತೆ ಅದಿದೆ ಸರ್. ಮತ್ತು ಈ ಮಿಷಿನಲ್ಲಿ ತರ್ಟಿ ಎಮ್ ಎಫ್ ಎಮ್ ಎರಡು ಥರ ವಿಧಾನ ಇದೆ. ಆ, ನಾವು ಈಗ ಈ ಪೈಪ್ ಮುಖಾಂತರ ನಾವು ಏನಿದೆ ಈಗ ಕಲ್ಚರ್ ಏನಿದೆ ಆ ಪೈಪ್ ಮುಖಾಂತರ ನಾವು ಪೈಪಲ್ಲಿ ಹೋಗೋ ಥರ ಮಾಡ್ಕೊಂಡಿದ್ದೀವಿ ಸರ್. ಈಗ ಏನಾಗುತ್ತೆ ಅಂದರೆ ನಾವು ಈಗ ಪ್ರೆಸ್ಸಿಂಗ್ ಮಾಡ್ತೀವಿ, ಚಂಬಲಿ ಮತ್ತು ಲೀಟ್ರ್ ಅಂತ ಉಯ್ಯ ಉಯ್ದಾಗ ಅದೇನಾಗುತ್ತೆ ಸರಿಯಾಗಿ ಫರ್ಮೆಂಟೇಷನ್ ಆಗಲ್ಲ ಸರ್. ಆದ್ರೆ ನಮ್ಮ ಪೈಪ್ ಮುಖಾಂತರ ಕೊಟ್ಟಿರೋದ್ರಿಂದ ಏನು ಚಾಪ ಚಾಪಗಳೊಳಗೆ ಬೀಳುತ್ತೆ, ಪೂರ್ತಿ ಎಲ್ಲದಕ್ಕೂ ಅದು ಸ್ಪ್ರೆಡ್ ಆಗುತ್ತೆ. ಆಗ ಕಲ್ಚರ್ ಅಂತ ನೀಟಾಗಿ ಆಗುತ್ತೆ, ಫರ್ಮೆಂಟೇಷನ್ ಚೆನ್ನಾಗಾಗುತ್ತೆ, ಸೈಲೇಜು ಫಸ್ಟ್ ಕ್ವಾಲಿಟಿಯಾಗಿ ಚೆನ್ನಾಗಿ ಬರುತ್ತೆ ಸರ್. ಇದರಲ್ಲಿ ಇದು ಪ್ಯೂರು ನಾಟಿ ಬೆಲ್ಲ ಸರ್. ಇದು ಈ ನಾವು ಸಕ್ಕರೆ ಮಿಕ್ಸ್ ಹಾಕಿದಾಗ ಯಾವುದೇ ಕಾರಣಕ್ಕೂ ಈ ಕಲರು ಬೆಲ್ಲ ಬರಲ್ಲ ಸರ್, ಕಲರು ಬರಲ್ಲ. ಏನಾಗುತ್ತೆ, ನಮ್ಮ ನಾಟಿ ಬೆಲ್ಲ ಬಂದು ಬ್ಲ್ಯಾಕ್ ಬರುತ್ತೆ ಸರ್. ಈ ಬ್ಲ್ಯಾಕ್ ಬೆಲ್ಲ ಹಾಕೋದ್ರಿಂದ ಕಲ್ಚರ್ ಏನಾಗುತ್ತೆ, ಫರ್ಮೆಂಟೇಷನ್ ಚೆನ್ನಾಗಾಗುತ್ತೆ, ಹಸುಗಳಿಗೆ ಏನಾಗುತ್ತೆ ಟೇಸ್ಟ್ ಚೆನ್ನಾಗಿ ಸಿಗುತ್ತೆ ಸರ್. ಟೇಸ್ಟ್ ಸಿಗೋದ್ರಿಂದ ಹಸುಗಳು ತಿನ್ನೋದಕ್ಕೆ ಇಷ್ಟಪಡ್ತವೆ. ಮತ್ತೇನು ಅಂತಂದರೆ ಈಗ ನಮ್ಮದು ಬೇರೆ ಥರ ಯಾವುದು ನಾವು ಕೆಮಿಕಲ್ ಮಿಕ್ಸ್ ಮಾಡದೇ ಇರೋದ್ರಿಂದ ಹಸುಗಳಿಗೆ ಯಾವ ರೀತಿ ಎಕ್ಸ್ ಏನು ಏನು ಇದಾಗಲ್ಲ ಸರ್, ರಿಯಾಕ್ಷನ್ ಬೇರೆ ಥರ ರಿಯಾಕ್ಷನ್ ಯಾವುದೂ ಇಲ್ಲ, ಇಷ್ಟಪಟ್ಟು ತಿಂತವೆ, ಮೇವು ಚೆನ್ನಾಗಿ ಡೈಜೆಷನ್ ಆಗುತ್ತೆ ಸರ್. ಬೆಲ್ಲ ನೋಡ್ಬೋದು ಸರ್ ನೀವು ಸರ್, ಇದೇ ಬೆಲ್ಲ ನಾವು ಯೂಸ್ ಮಾಡೋದು. ಎಪ್ಪತ್ತು ರೂಪಾಯಿ ಕೆ ಜಿ ಸರ್ ಇದು. ಮತ್ತು ಸಾಲ್ಟ್ ಬಂದು ನಾವು ಯಾವುದು ಲೋಕಲ್ ಸಾಲ್ಟ್ ಹಾಕಲ್ಲ ಸರ್. ಮಾಮೂಲಿ ನಾವು ಏನೀಗ ಮನೇಲಿ ಅಡುಗೆ ಯೂಸ್ ಮಾಡ್ತಾರೆ ಸೇಮ್ ಅದೇ ಸಾಲ್ಟ್ ಯೂಸ್ ಮಾಡ್ತೀವಿ. ಇವೆರಡೂ ಅಷ್ಟೇ ನಾವು ಸರ್ ಇದಕ್ಕೆ ಹಾಕೋದು. ಮತ್ತು ನಂದಿನಿ ಮಿನರಲ್ ಮಿಕ್ಸರ್ ಒಂದು ಯೂಸ್ ಮಾಡ್ತೀವಿ. ಅದು ಕೆಲವರು ಮಿನರಲ್ ಮಿಕ್ಸರ್ ಬೇಡ ನಮಗೆ ಇದನ್ನೇ ಹಾಕೊಡಿ ಅಂತಾರೆ, ಅದು ಯಾವ್ದು ರೈತರಿಗೆ ಬೇಕೋ ಅದನ್ನು ಹಾಕಿ ನಾವು ಇದು ಕೊಡ್ತೀವಿ ಸರ್. ಸರ್, ಈ ಮಿಷಿನ್ ವಿಶೇಷತೆ ಇನ್ನೊಂದೇನು ಅಂತಂದರೆ ಸರ್, ನೋಡಿ ಸರ್, ಈಗ ಹೆಂಗೆ ತಂದೀವಿ ಈ ಥರ ತೊಗೊಂಡ್ಬರ್ತೀವಿ ಸರ್, ನಾವು ರೈತ ಹತ್ರ ತೊಗೊಂಡ್ಬರ್ತೀವಿ. ಇಲ್ಲಿ ಹಾಕೊಂಡು ನಾವು ಇಲ್ಲಿಂದ ಜೋಳ ಇಲ್ಲಿ ಕೊಟ್ಟರೆ ಸರ್, ಇಲ್ಲಿಂದ ನಾವು ಏನಾಗುತ್ತೆ ಇಲ್ಲಿಗೆ ಹೋಗುತ್ತೆ ಸರ್. ಇಲ್ಲಿಗೆ ಹೋಗಿದ್ದು ಸೀದಾ ಬ್ಯಾಗಿಗೆ ಬೀಳುತ್ತೆ. ಬ್ಯಾಗಲ್ಲಿ ನಾವು ರೊಟೇಟ್ ಮಾಡ್ತೀವಿ, ಒಂದು ಒಂದು ಟನ್ ಒಂದು ಕಾಲು ಟನ್ ಪ್ರೆಸ್ಸಿಂಗ್ ಆಗುತ್ತೆ ಸರ್ ಅದು. ಮತ್ತು ನಮಗೆ ಇಲ್ಲಿ ನೋಡ್ಬೋದು ಸರ್ ನೀವು, ಪೈಪು ನಾವು ಅಡ್ಜಸ್ಟ್ಮೆಂಟ್ ಮಾಡಿದ್ದೀವಿ ಸರ್. ಇಲ್ಲಿಂದ ಈ ಮೋಟ್ರಿಂದ ಸೀದಾ ಪೈಪ್ ಬಂದಿದ್ದು ನೋಡಿ ಸರ್, ಅಲ್ಲಿಗೆ ಬಿ- ಸೀದಾ ಅಲ್ಲಿಗೆ ಬೀಳುತ್ತೆ. ನಾವೇನು ಮಾಡ್ತೀವಿ ಸರ್, ಈಗ ಕೆಲವ್ರು ಹೇಳ್ತಾರೆ ಸರ್, ಪ್ರೆಸ್ಸಿಂಗ್ ಮಾಡ್ತಾ ಮಾಡ್ತಾ ನಾವು ಚಂಬಲ್ ಹಾಕ್ತೀವಿ, ಬಾಕ್ಸಲ್ಲಿ ಹಾಕ್ತೀವಿ, ಎಲ್ಲ ಅದೆಲ್ಲ ಯಾವುದೇ ಸರ್ ಪರ್ಮಿಟೇಷನ್ಸ್ ಇಲ್ಲ. ಇದೇನಾಗಿದೆ ಅಂದರೆ ಈ ಪೈಪಲ್ಲಿ ಹೋಗಿರೋದ್ರಿಂದ ಆ ಒಂದು ಟೆನ್ನಿಗೆ ಎಷ್ಟು ಲೀಟ್ರ್ ಬೇಕು ಎಷ್ಟು ಬೇಕು ಅಷ್ಟೇ ಪ್ರಮಾಣದಲ್ಲಿ ಅದು ತಗೊಳುತ್ತೆ. ಅದು ತಗೊಳ್ಳೋದ್ರಿಂದ ಕಲ್ಚರ್ ಚೆನ್ನಾಗಾಗುತ್ತೆ. ಅದಕ್ಕೆ ಎಕ್ಸ್ಟ್ರಾ ಈಗ ನೀರು ಜಾಸ್ತಿ ಆದಾಗ ಸೈಲೇಜು ಚೆನ್ನಾಗಿ ಬರಲ್ಲ ಸರ್, ಅದು ಅದು ಸ್ಮೆಲ್ಲು ಒಂಥರ ಓವರ್ ಸ್ಮೆಲ್ ಬರುತ್ತೆ ನಮ್ಗೆ. ಅದಕ್ಕೆ ಏನು ಮಾಡೋದು, ಈ ಥರ ಸಿಸ್ಟಮ್ ಇಟ್ಟು ಮಾಡಿ ಸರ್. ಇವಾಗ ಒಂದು ಟೆನ್ನಿಗೆ ಎಷ್ಟು ಬೇಕು ಅಷ್ಟೇ ಕಲ್ಚರ್ ಹೋಗುತ್ತೆ, ಅಷ್ಟೇ ಫಾರ್ಮೆಟೇಷನ್ ಚೆನ್ನಾಗಾಗುತ್ತೆ ಸರ್. ಇನ್ನೊಂದು ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್, ನಮ್ಮಲ್ಲಿ ಬಂದು ಬ್ಯಾಗು ನೀವು ನೋಡ್ಬೋದು, ಇಲ್ಲೆಲ್ಲ ಸ್ಟೋರ್ ಆಗಿದೆ ಸರ್. ಇದು ಇದನ್ನೇನು ಮಾಡ್ತೀವಿ ನಾವು, ಮತ್ತೆ ಈಗ ನಾವು ಗೋಡನ್ ಶಿಫ್ಟ್ ಮಾಡ್ಕೊತೀವಿ. ಕೆಲವು ರೈತರುಗಳು ಈಗ ನಮಗೆ ಬೇಕು ರೆಡಿ ಇರೋದೇ ಕೊಡಿ ಅಂತ ಹೇಳ್ತಾರೆ. ಕೆಲವರೆಲ್ಲ ಇವತ್ತು ಹೊಡೆದಿದ್ದೇ ನಮಗೆ ಬೇಕು ಅಂತ ಕೇಳಿ ನೋಡಿ ಸರ್, ಈಗ ಗಾಡಿ ಬಂದು ಬಂದು ನಿಂತಿದೆ, ಈಗ ಗಾಡಿಗೆ ಲೋಡ್ ಆಗುತ್ತೆ ಐಟಮ್ಸು. ಕೆಲವೇನು ಮಾಡ್ತಾರೆ, ಈಗ ನಮಗೆ ಒಂದು ಸ್ವಲ್ಪ ದಿವಸ ಇದ್ದಿ ಬಿಟ್ಕೊಡಿ ಅಂದ್ರೆ ಗೋಡನ್ ಇದೆ ಸರ್, ಮುಂದೆನೆ ಓನ್ ಗೋಡನ್ ಇದೆ. ನಮ್ಮ ಗೋಡನ್ ಹೆಚ್ಚಿಗೆ ಒಂದು ನೂರಿಂದ ನೂರೈವತ್ತು ಟನ್ನು ನಾವು ಸ್ಟಾಕ್ ಮಾಡ್ಕೊಂತ ಅಷ್ಟು ದೊಡ್ಡ ಗೋಡನ್ ಇದೆ. ಗೋಡನಿಗೆಲ್ಲ ನಾವು ಸ್ಟಾಕ್ ಮಾಡ್ಕೊತೀವಿ. ಮತ್ತು ಬ್ಯಾಗ್ ಒಂದು ವಿಶೇಷತೆ ಏನು ಅಂದರೆ ಸರ್, ಇದು ರೀಯೂಸ್ ಬ್ಯಾಗ್ ಸರ್. ಇದು ಒಂದು ಬ್ಯಾಗ್ ಬಂದು ಫಿಫ್ಟಿ ಏಟ್ ರುಪೀಸ್ ಬೀಳ್ತಿದೆ ಒಂದು ಬ್ಯಾಗ್ ಸರ್. ಇದು ಈ ಬ್ಯಾಗ್ ಏನು ಮಾಡೋದು, ರೈತರು ತೊಗೊಂಡೋಗಿ ಸರ್ ಅದನ್ನು ನೀವು ಯಾವುದೇ ರೀತಿ ಒಂದು ಓಪನ್ ಆಗದೆ ಇರೋ ಥರ, ಇಲಿ ಕಚ್ಚದೆ ಇರೋ ಥರ ನೀಟಾಗಿ ಸ್ಟೋರ್ ಮಾಡಿಕೊಂಡು ನಮಗೆ ರಿಟರ್ನ್ ಬ್ಯಾಗ್ ತಂದು ಕೊಟ್ಟರೆ ನಾವೇನಿದೆ ಅರ್ಧ ಅಮೌಂಟ್ ಕೊಟ್ಟು ನಾವು ಬ್ಯಾಗ್ ವಾಪಸ್ ತೊಗೊಂತೀವಿ ಸರ್. ಈ ಸೈಲೇಜನ್ನು ಯಾವುದಕ್ಕೆ ಯೂಸ್ ಮಾಡ್ಬೋದು ಅಂತ ಕೆಲವರು ಗೊತ್ತಿರಲ್ಲ. ಈಗ ಕುರಿಗಳಿಗೆ ಹಾಕ್ಬೋದು, ಹಸುಗಳಿಗೆ ಹಾಕ್ಬೋದು, ತುಂಬ ಜನ ಫೋನ್ ಮಾಡ್ತಾ ಇರ್ತಾರೆ ಸರ್ ನಮಗೆ, ಅಣ್ಣ ಇದು ಕುರಿಗಳಿಗಾಗುತ್ತೆ ಹಸುಗಳಿಗಾಗುತ್ತೆ ಅಂತ. ಅದೊಂದು ಹೇಳ್ತೀನಿ ಸರ್, ಫೈವ್ ಎಮ್ ಎಮ್ ಚಾಪಿಂಗಲ್ಲಿ ಕುರಿಗಳಿಗೆ ಮಾತ್ರ ಭಾಳ ಅನುಕೂಲ ಸರ್. ಹಾಕೋದ್ರಿಂದ ಕುರಿಗಳಿಗೆ ನೋಡಿ ಸರ್, ಈಗ ಕೆಲವರು ಕುರಿಗಳನ್ನೆಲ್ಲ ಹೊರಗಡೆ ಬಿಟ್ಕೊಂಡು ಹೋಗಲ್ಲ ಸರ್, ಮನೇಲೇ ಕಟ್ಟಾಕಿ ಸಾಕ್ತಾ ಇರ್ತಾರೆ. ಅಂಥವ್ರಿಗೆ ಇದೊಂದು ಭಾಳ ವಿಶೇಷತೆ ಸರ್. ಇದು ಏನು ಅಂತಂದರೆ, ಈಗ ನಾವು ಒಂದು ಬ್ಯಾಗನ್ನು ತೊಗೊಂಡೋಗಿ ಅವ್ರು ಆರಾಮಾಗಿ ಇಟ್ಕೊಂಡು ಮನೇಲಿ ಕುರಿಗಳಿಗೆ ಎರಡು ಮೂರು ಕುರಿ ಇದ್ದಾರೆ ಸರ್, ಹೊರಗಡೆ ಬಿಡೋದಕ್ಕೆಲ್ಲ ಅವ್ರಿಗೆ ತೊಂದರೆ ಆಗ್ತಾ ಇರುತ್ತೆ. ಮಳೆಗಾಲ ಬಂದಾಗ ಹೊರಗಡೆ ಹೋಗೋಕ್ಕಾಗಲ್ಲ, ಬೇಸಿಗೆ ಟೈಮಲ್ಲಿ ಎಲ್ಲೂ ಮೇವು ಸಿಗಲ್ಲ. ಅಂಥ ಟೈಮಲ್ಲಿ ಇದನ್ನು ತೊಗೊಂಡೋಗಿ ಇಟ್ಕೊಂಡು ಡೈಲಿ ಎರಡರಿಂದ ಮೂರು ಕೆ ಜಿಯಷ್ಟು ಕೊಟ್ಕೊಂಡು ಹೋದಷ್ಟು ಕುರಿಗಳು ಮತ್ತು ಕೊಬ್ಬಿನಾಂಶ ಚೆನ್ನಾಗಿ ಬರುತ್ತೆ. ಹಸುಗಳಿಗೆ ನಾವೀಗ ಹಸಿ ಮೇವು ಎಲ್ಲೂ ಸಿಗ್ತಾ ಇಲ್ಲ ಅಂದಾಗ ಡೈಲಿ ಹನ್ನೆರಡರಿಂದ ಹದಿಮೂರು ಕೆ ಜಿ ಹಸಿ ಮೇವು, ಎರಡು ಟೈಮ್ ಒಣ ಮೇವು, ಕೈ ತಿಂಡಿ ಸ್ವಲ್ಪ ಕಮ್ಮಿ ಮಾಡ್ಕೊಂಡಷ್ಟು ಅವ್ರಿಗೆ ರೈತರಿಗೆ ಅನುಕೂಲ ಆಗುತ್ತೆ. ಮೇವಿಲ್ಲ ಅದಿಲ್ಲ ಅಂತ ಹಸುಗಳನ್ನ ಮಾರೋ ಸ್ಟೇಜ್ ಬಂದಿದ್ದಾರೆ. ಈಗ ಇದನ್ನ ತೊಗೊಂಡೋಗಿ ಹಸುಗಳನ್ನ ಆರಾಮಾಗಿ ಸಾಕೋಬೋದು. ಮತ್ತು ಇನ್ನೊಂದೇನು ಅಂತಂದ್ರೆ, ನಮ್ಮ ಹತ್ರ ಬಂದು ರೈತರುಗಳು ಸೈಲೇಜೇ ತೊಗೊಂಡೋಗ್ಬೇಕು ಅಂತ ಏನಿಲ್ಲ ಸರ್. ನಮ್ಮಲ್ಲಿ ಈ ರೈತರುಗಳು ಕೆಲವರು ಜೋಳ ಬೆಳೆದಿರ್ತಾರೆ, ಬೆಳೆದಿರೋ ಜೋಳನ ಅವ್ರೀಗ ಸ್ಟೋರ್ ಮಾಡ್ಕೊಬೇಕು. ಅವ್ರು ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಅವ್ರಿಗೆ ಏನಾಗುತ್ತೆ ಅಂದರೆ ಮಿಷಿನ್ ಸಮಸ್ಯೆ, ಸ್ಟೋರೇಜ್ ಸಮಸ್ಯೆ ಎಲ್ಲ ಇರುತ್ತೆ. ರೈತರುಗಳು ಅದೇನು ಬೆಳೆದ ಜೋಳನ ನಮ್ಮ ಹತ್ರ ತಗೊಂಬಂದ್ರೆ ನಾವೇ ಅವರಿಗೆ ಪುಡಿ ಮಾಡಿ ಕಲ್ಚರಲ್ಲಿ ಹಾಕಿ ಬ್ಯಾಗ್ ಮಾಡಿ ಕೊಡ್ತೀವಿ. ಅದಕ್ಕೆ ಇಷ್ಟಂತ ಇದು ಮಾ ಪ್ರೈಸ್ ಆಗುತ್ತೆ. ಮತ್ತು ಇನ್ನೊಂದೇನು ಅಂತಂದರೆ, ರೈತರುಗಳು ನಮ್ಮಲ್ಲಿ ಬಂದು ಈಗ ಕೆಲವರು ಅವರಲ್ಲಿ ಸೈಲೇಜ್ ತೊಟ್ಟಿ ಅಂತ ಮಾಡ್ಕೊಂಡಿರ್ತಾರೆ, ಇಲ್ಲ ಕಂಟೈನರ್ ಡ್ರಮ್ಗಳು ಇಟ್ಕೊಂಡಿರ್ತಾರೆ. ಅಂಥವರಿಗೆ ಜೋಳ ಪುಡಿ ಬೇಕು, ಅವರಿಗೆ ಜೋಳ ಇಲ್ಲ, ಜೋಳ ಬೇಕು. ನಾವೇನು ಮಾಡ್ತೀವಿ, ಅದನ್ನು ಕಮ್ಮಿ ರೇಟಲ್ಲಿ ಜೋಳನ ಅವರಿಗೆ ನಾವು ಪುಡಿ ಮಾಡಿ ಕೊಡ್ತೀವಿ. ಅವ್ರ ಮನೆಗೆ ತೊಗೊಂಡೋಗ್ಬೇಕಾದ್ರೆ ಬ್ಯಾಗ್ ಮಾಡ್ಕೊಬೋದು, ಇಲ್ಲ ಅವ್ರ ತೊಟ್ಟಿ ಸೈಲೇಜ್ ತೊಟ್ಟಿಗಳು ತೊಟ್ಟಿಗೆ ಹಾಕೊಬೋದು, ಇಲ್ಲ ಡ್ರಮ್ ತುಂಬ್ಕೊಬೋದು. ರೈತರಿಗೆ ಯಾವ ರೀತಿ ಅನುಕೂಲ ಆಗುತ್ತೋ ಅದೊಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತೀವಿ ಸರ್. ರೈತರಿಗೆ ಅನುಕೂಲ ಆಗಬೇಕಷ್ಟೇ. ನಮ್ಮ ಹತ್ರ ಬಂದು ಸೈಲೇಜು ಕಾಸ್ಟ್ಲಿ ಆಗುತ್ತೆ, ಸೈಲೇಜ್ ಬೇಡ ಅಂತಂದರೆ ಬೇಡ ಸರ್, ನಾವು ಸ ಜೋಳನ ಪುಡಿ ಮಾಡ್ಕೊಡ್ತೀವಿ. ಅವ್ರು ಬೇಕಾದ್ರೆ ಕಂಟೈನರ್ ಬಾಕ್ಸಲ್ಲಿ ಹಾಕೋಬೋದು, ಇಲ್ಲ ಅಂದರೆ ತೊಟ್ಟಿ ಸೈಲೇಜ್ ತೊಟ್ಟಿಗಳಂತ ಮಾಡ್ಸ್ಕೊಂಡಿರ್ತಾರೆ, ತೊಟ್ಟಿಗೆ ತುಂಬ್ಕೋಬೋದು.
ಬ್ಯಾಗ್ ಬೇಕಾದ್ರೆ ಬ್ಯಾಗ್ ಅಂದರೆ ಬ್ಯಾಗು ನಾವು ಮಾಡ್ಕೊಡ್ತೀವಿ. ರೈತರಿಗೆ ಯಾವ ಥರ ಬೇಕೋ ಆ ರೀತಿ ಅನುಕೂಲ ಆಗೋ ಥರ ಮಾಡ್ಕೊಡ್ತೀವಿ ಸರ್. ಮೂರು ತಿಂಗಳಿಂದ ಆರು ತಿಂಗಳವರೆಗೂ ಅದನ್ನು ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡು ಯೂಸ್ ಮಾಡ್ಬೋದು. ಏನು ಅಂದರೆ ರೈತರುಗಳು ಕೆಲವರು ಬೇಕಾಬಿಟ್ಟು ತೊಗೊಂಡ್ಬಿಟ್ಟು ಹಂಗೆ ಚೀಲ ಸುತ್ತಿಟ್ಬಿಡ್ತಾರೆ ಸರ್. ಸುತ್ತಿಡೋದ್ರಿಂದ ಅದು ಭಾಳ ಅದು ಇದಾಗಲ್ಲ ಸರ್, ಕೆಟ್ಟೋಗ್ಬಿಡುತ್ತೆ. ಏನಾಗಂದ್ರೆ ನಮ್ಗೆ ಎಷ್ಟು ಬೇಕಷ್ಟು ಪ್ರಮಾಣ ತಗೋಬೇಕು, ಮತ್ತೆ ಹಂಗೆ ಬಾಯಿ ಕಟ್ಟಿಟ್ಟೋದ್ರಿಂದ ಅದು ಬ್ಯಾಗು ಅಷ್ಟು ಕ್ವಾಲಿಟಿ ಇರುತ್ತೆ ಸರ್. ಇನ್ನೊಂದೇನು ಅಂತಂದ್ರೆ ಈಗ ಮಾರ್ಕೆಟಿಂಗ್ ಬಗ್ಗೆ ಮಾತಾಡ್ತೀನಿ. ಮಾರ್ಕೆಟಿಂಗ್ ಯಾವ ಥರ ಅಂತಂದರೆ ಸರ್, ನಮ್ಮದು ಈಗ ನಮ್ಮ ಲೋಕಲಲ್ಲೆಲ್ಲ ಏನು ಮಾಡ್ತಾರೆ ಸರ್, ಈಗ ನಮ್ಮದೇ ಓನ್ ವೆಹಿಕಲ್, ನಮ್ಮದೊಂದು ಓನ್ ವೆಹಿಕಲ್ ಇದೆ. ನಾವೇನು ಮಾಡ್ತೀವಿ, ಅವ್ರಿಗೇನು ಬಾಡಿಗೆ ಏನು ತೊಗೊಳಲ್ಲ ಸರ್. ನಾವು ಏನೋ ಡೀಸೆಲ್ ಇಷ್ಟು ಇಸ್ಕೊಂಡು ನಾವು ಬೇಕು ಎಷ್ಟು ಬೇಕು ಅಂತ ಕೇಳ್ತೀವಿ, ಒಂದು ಟನ್ನು, ಎರಡು ಟನ್ನು, ಮೂರು ಟನ್ ಕೇಳ್ತಾರೆ. ನಾವು ಅದನ್ನು ಅವರಿಗೆ ಕಳಿಸ್ತೀವಿ. ತುಂಬ ದೂರದಿಂದ ಬರೋರಿಗೆ ನಾವೇನು ಕೆಲವರಿಗೆ ಟ್ರಾನ್ಸ್ಪೋರ್ಟಲ್ಲಿ ಹಾಕೋಕ್ಕೆ ವ್ಯವಸ್ಥೆ ಮಾಡ್ತೀವಿ. ನಮಗೆ ಟ್ರಾನ್ಸ್ಪೋರ್ಟ್ ಜಾಸ್ತಿ ಟ್ರಾನ್ಸ್ಪೋರ್ಟಲ್ಲಿ ಹಾಕ್ಕೊಡ್ತೀವಿ. ಈಗ ಆಮೇಲೆ ತುಂಬ ಲಾಂಗಿಂದ ಬರೋರು ಏನು ಮಾಡ್ತಾರೆ, ಗಾಡಿ ಕಳಿಸ್ಕೊಡ್ತಾರೆ ಸರ್. ನಿಮ್ಗೆ ಒಂದು ಹತ್ತು ಹತ್ತು ಟನ್ ಬೇಕು, ಗಾಡಿ ಕಳಿಸ್ಕೊಡ್ತೀವಿ. ಖಂಡಿತ ಗಾಡಿ ಕಳಿಸ್ಕೊಟ್ರೆ ನಾವು ಪೇಮೆಂಟ್ ಹಾಕ್ದಂಗೆ ಅವ್ರಿಗೆ ಲೋಡ್ ಮಾಡಿ ಗಾಡಿ ಕಳ್ಸೋಕ್ಕೆ ವ್ಯವಸ್ಥೆ ಮಾಡ್ತೀವಿ. ಕೆಲವರು ನಮ್ಮಲ್ಲಿ ಗಾಡಿ ಇಲ್ಲ, ನಿಮ್ಮಲ್ಲೇ ಗಾಡಿ ಕಳಿಸ್ಕೊಡಿ ಅಂತಂದರೆ ನಮ್ಮಲ್ಲೇ ಗಾಡಿ ವ್ಯವಸ್ಥೆ ಮಾಡಿ ಅವರಿಗೆ ತಲುಪೋದಕ್ಕೆ ವ್ಯವಸ್ಥೆ ಮಾಡ್ತೀವಿ ಸರ್. ಏನಂದರೆ ಅವ್ರಿಗೆ ಏನು ನಮ್ಮ ಗಾಡಿ ಲೋಡ್ ಆಗಿ ಅವ್ರ ಮನೆ ಬಾಗಿಲಿಗೆ ಹೋಗೋರ್ಗು ನಮ್ಮದೇ ಜವಾಬ್ದಾರಿಯಾಗಿ ಆ ಗಾಡಿ ಸೇಫಾಗಿ ತಲುಪೋರು ನಾವು ಜವಾಬ್ದಾರಿ ತೊಗೊಂಡು ಐಟಮನ್ನು ಅವ್ರ ಬಾಗಿಲಿಗೆ ಸೇಫ್ ನಮ್ಮ ಜವಾಬ್ದಾರಿ ಸರ್.